ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಹೆಚ್ಚು ಕಮ್ಮಿ ಎರಡು ತಿಂಗಳಾಗಿತ್ತು. ಎರಡು ತಿಂಗಳ ನಂತರ ನಾನು ವ್ಲಾಗ್ನ ಶುರು ಮಾಡತ್ತೇನೆ. ತುಂಬ ಜನ ನನಗೆ ಕಮೆಂಟ್ ಮಾಡಕತ್ತಿದ್ರಿ, ಯಾಕೆ ನೀವು ವ್ಲಾಗ್ಸ್ನ ಮಾಡ್ತಾಯಿಲ್ಲ, ಯಾಕೆ ಸ್ಟಾಪ್ ಮಾಡಿದ್ದೀರಿ ಅಂತ. ನಿಜವಾಗ್ಲೂ ಒಂದು ಸಣ್ಣ ಸಾರಿ ಕೇಳಬೇಕು ಅವರಿಗೆ. ಯಾಕಂದ್ರೆ ಚಿಂಟುಂದು ಟೆಸ್ಟ್ ಇತ್ತು ಆ ಟೈಮ್ದಾಗ. ಒಂದು ಎರಡು ತಿಂಗಳಾಯ್ತು ನಾನು ವ್ಲಾಗ್ಸ್ನ ಸ್ಟಾಪ್ ಮಾಡಿ. ಅವ್ನ ಟೆಸ್ಟೆಲ್ಲ ಮುಗಿದ್ಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ಬೇಕಂತ ಅಂದ್ಕೊಂಡು ಹಂಗೆ ಹಂಗೆ ಅದು ಗ್ಯಾಪ್ ಆಗ್ತಾನೆ ಹೋತು. ಆಮೇಲೆ ಫೈನಲ್ ಎಕ್ಸಾಮ್ದು ಅವನಿಗೆ ಟೈಮ್ ಟೇಬಲ್ಲ ಕೊಟ್ಟರು ಚಿಂಟುಗೆ. ಮತ್ತು ಶ್ರೇಯಸ್ದು ಫೈನಲ್ ಎಕ್ಸಾಮ್ ಇತ್ತು. ಸ್ವಲ್ಪ ಅವರು ಅವ್ರ ಕಡೆನ ಸ್ವಲ್ಪ ನಾನು ಪ್ರಿಪ್ರೇಷನ್ ಮಾಡೋದ್ರೊಳಗೆ ಹಾಗೆ ಟೈಮ್ ಹೋಗೇ ಬಿಡ್ತು. ಸೊ ಆಲ್ರೆಡಿ ನೋಡಿರಿ, ಇವತ್ತು ಸೋಮವಾರ ಚಿಂಟುಂದು ಎಕ್ಸಾಮ್ ಶುರು ಆಗೈತೆ, ಫೈನಲ್ ಎಕ್ಸಾಮು. ಅವನದು ಕೂಡ ಎಲ್ಲ ಪ್ರಿಪ್ರೇಷನ್ ಆಗೈತಿ. ಸೊ ಇನ್ನು ವ್ಲಾಗ್ ಶುರು ಮಾಡೋನು, ಗ್ಯಾಪ್ ಮಾಡೋದು ಬೇಡ ಅಂದ್ಕೊಂಡು ಶುರು ಮಾಡತ್ತೇನೆ. ಇಷ್ಟೊಂದು ಗ್ಯಾಪ್ ಕೊಡಬೇಕು ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಅದು ಹಂಗೆ ಹಾಗೆ ಒಂದು ಸಣ್ಣ ಗ್ಯಾಪ್ ಆಯಿತು, ಕಂಟಿನ್ಯೂ ಆಗೇ ಬಿಡ್ತು. ಸೊ ಇಷ್ಟು ದೊಡ್ಡ ಗ್ಯಾಪ್ ಕೊಡಬಾರ್ದು ಅಂದ್ಕೊಂಡೇನಿ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ನಾನು ವ್ಲಾಗ್ಸ್ನ ಮಾಡಬೇಕು ಅಂತ ಅಂದ್ಕೊಂಡೇನಿ. ಬರ್ರೀಗ ಆಲ್ರೆಡಿ ಮಾರ್ನಿಂಗ್ ಕೆಲಸ ಎಲ್ಲ ಆಯಿತು. ಇವತ್ತು ಸೋಮವಾರ ಅಲ್ಲ, ಹಾಗಾಗಿ ಎಲ್ಲ ಮಾರ್ನಿಂಗ್ ಕೆಲಸ ಎಲ್ಲ ಬೇಗ ಬೇಗ ಮಾಡಿದ್ನಿ. ಇನ್ನೇನಿಲ್ಲ, ಅಡುಗೆ ಕೆಲಸ ಮಾಡಬೇಕು. ಹಾಗೆ ನಮ್ಮ ಚಿಂಟು ಕೂಡ ಇನ್ನು ಎಕ್ಸಾಮಿಂದ ಬರೋ ಟೈಮ್ ಒಂದು ಗಂಟೆ ಅಲ್ಲ, ಸೊ ಇನ್ನು ಬರ್ತಾನೆ ಅವನು ಕೂಡ. ಮತ್ತು ಎಲ್ಲರೂ ಒಂದು ಪ್ರೀತಿಗೆ ತುಂಬ ತುಂಬ thanks ಅಂತ ಹೇಳ್ಬೋದು. ಭಾಳ ಜನ ನನಗೆ ಕಮೆಂಟ್ ಮಾಡಕತ್ತಿದ್ರಿ, ಯಾಕೆ ವ್ಲಾಗ್ಸ್ ಮಾಡತ್ತಿಲ್ಲ, ಏನಾಯಿತು, ಆರಾಮದಿರೋ ಇಲ್ಲೋ, ನಮಗೋಸ್ಕರ ಆದರೂ ವ್ಲಾಗ್ಸ್ ಮಾಡಿರಿ, ಈ ಥರ ಗ್ಯಾಪ್ ಕೊಡಬೇಡ್ರಿ ಅಂತ ಭಾಳ ಜನ ಹೇಳಿದ್ರಿ. ನಿಜವಾಗ್ಲೂ ನಾನು ಭಾಳ ಮಿಸ್ ಮಾಡ್ಕೊಳತ್ತಿದ್ನಿ, ಆದರೆ ಮಾಡೋಕ್ಕಾಗಿರಲಿಲ್ಲ. ಇವತ್ತಿಂದ ಅಂತೂ ಖಂಡಿತ ನಾನು ವ್ಲಾಗ್ಸ್ನ ಡೇ ಬೈ ಡೇ ಅಂತೂ ಮಿಸ್ ಮಾಡದೆ ಹಾಕಬೇಕು ಅಂತ ಅಂದ್ಕೊಂಡೇನಿ. ಬರ್ರಿ ಇವತ್ತಿನ ವ್ಲಾಗ್ನ ಹಾಗೆ ಶುರು ಮಾಡ್ತೇನೆ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ. ಹಂಗೆ ಮಧ್ಯಾಹ್ನದ ಅಡುಗೆ ಕೂಡ ನಾನು ಶುರು ಮಾಡಿದ್ನಿ ನೋಡಿರಿ. ನಾನಿವತ್ತು ವೆಜಿಟೇಬಲ್ ಕುರ್ಮಾ ಮಾಡೋಕ್ಕೆ ಎಲ್ಲ ತರಕಾರಿನೂ ಹೆಂಚಿಟ್ಕೊಂಡೇನಿ. ಜಸ್ಟ್ ಒಗ್ಗರಣೆ ಹಾಕ್ಬೇಕಷ್ಟೆ. ಕುರ್ಮಾ ಮಾಡೋಕೆ ಭಾಳ ಹೊತ್ತು ಹತ್ತಂಗಿಲ್ಲ, ಈ ಕಾಯಿಪಲ್ಯ ಎಲ್ಲ ಹೆಂಚ್ಕೊಳ್ಳೋದನ್ನ ಭಾಳ ಹೊತ್ತು ಹತ್ತತಿ. ಹಂಗೆ ಪ್ರತಿ ಸೋಮವಾರ ಶುಕ್ರವಾರ ಅಂತೂ ಕಂಪಲ್ಸರಿ ನಾನು ಮೇಲೆ ಕೆಳಗೆ ಎಲ್ಲ ಒರೆಸಿ ಗೂಡಿಸಿ ಪೂಜೆ ಮಾಡೋಕೆ ಸ್ವಲ್ಪ ಟೈಮ್ ಹತ್ತೇ ಹತ್ತತಿ. ಯಾಕಂದ್ರೆ ಉಳ್ದಿರೋ ದಿವಸ ಎಲ್ಲ ಜಸ್ಟ್ ನಾನು ಹೂವೆಲ್ಲ ಚೇಂಜ್ ಮಾಡಿ ಪೂಜೆ ಮಾಡಿರ್ತೇನೆ. ಸೋಮವಾರ ಶುಕ್ರವಾರ ಎಲ್ಲ ಕ್ಲೀನ್ ಮಾಡಿನೇ ಪೂಜೆ ಮಾಡೋದು ದೇವ್ರ ಮನೆಯೆಲ್ಲ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಹಿಡಿಯೋದ. ಮತ್ತು ಈಗ ಆಲ್ರೆಡಿ ಚಿಂಟು ಎಕ್ಸಾಮ್ ಅಲ್ಲ ಇವತ್ತು, ಹಾಗಾಗಿ ಅವನು ಒಂದು ಗಂಟೆಗೆ ಬಂದುಬಿಡ್ತಾನು. ಬಂದ ತಕ್ಷಣ ಹಸಿವಂತಾನು, ಹಾಗಾಗಿ ಕುರ್ಮಾ ಮಾಡಿಬಿಡೋನು ಅಂತ ಮಾಡಿ ಇಡಾತಿದ್ನಿ. ಹಂಗೆ ಮೈಸೂರಾಗಂತೂ ಬಿಸಿಲು ಶುರು ಆಗೈತ್ರಿ ಸಿಕ್ಕಾಪಟ್ಟೆ. ಇಷ್ಟು ದಿವಸ ಚಳಿ ಚಳಿ ಅಂದ್ವಿ, ಈಗ ಫುಲ್ ಬರೀ ಬಿಸಿಲು ಬಿಸಿಲು ಅನ್ನೋದಾಗತ್ತೈತಿ. ಹೆಂಗೈತೆ ಎಕ್ಸಾಮು?
ಎಲ್ ಕೆ ಜಿ ಥರ ಆಯ್ತು.
ಎಲ್ ಕೆ ಜಿ ಥರ ಮ್ಯಾಥ್ಸಾ?
ಹ್ಞೂ.
ಹ್ಞೂ, ಏನು ಕೊಟ್ಟಿದ್ರು? ಪಿಕ್ಟೋಗ್ರಾಫ?
ಹ್ಞೂ.
ಹಾಂ, ಬೆಳಗ್ಗೆ ಪ್ರಾಕ್ಟೀಸ್ ಮಾಡಿದ್ದಿತ್ತು? ಹಾಂ ಚಿಂಟು,
ಜಾಸ್ತಿ ಮಾರ್ಕ್ಸ್ ಬರ್ತಾವ.
ಎಲ್ಲ ಬರ್ದೆ. ಇನ್ನು ನಾಡಿದ್ದು ಕನ್ನಡ ಕನ್ನಡ ಓದ್ಬೇಕು ಚಿಂಟು. ಇನ್ನು ಬುಧವಾರ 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 ಕನ್ನಡ. ಇವತ್ತು ದೊಡ್ಡ ಒಂದು ಎಕ್ಸಾಮ ಮುಗೀತು ಮ್ಯಾಥ್ಸು. ಕುರ್ಮಾ ಮಾಡಕ್ಕೆ ನೋಡ್ರಿ, ಒಂದು ದೊಡ್ಡ ಚಮಚದಷ್ಟು ತುಪ್ಪ ಸೇರಿಸ್ಕೊಳತ್ತೇನೆ ಕುಕ್ಕರ್ಗೆ. ನೀವು ಬೇಕು ಅಂದ್ರೆ ಅಡುಗೆ ಎಣ್ಣೆ ಕೂಡ ಸೇರಿಸ್ಕೋಬೋದು. ಎಣ್ಣೆ ಚೆಂದಾಗೆ ಕಾದ್ಮೇಲೆ ಒಂದು ಚಮಚದಷ್ಟು ಜೀರಿಗೆ, ಹಂಗೆ ಚಕ್ಕೆ ಒಂದು ಇಂಚಷ್ಟು, ಒಂದು ಐದು ಕಾಳು ಮೆಣಸು, ಒಂದೆರಡು ಏಲಕ್ಕಿ, ಒಂದು ಐದು ಲವಂಗ ಸೇರಿಸ್ಕೊಂಡೇನಿ, ಒಂದು ಅರ್ಧ ಚಮಚದಷ್ಟು ಬಡೆ ಸೋಪು ಅಥವಾ ಸೋಂಪು ಕಾಳು. ಅದಾದಮೇಲೆ ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿನ ಉದ್ದುದ್ದಕ್ಕೆ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಸೇರಿಸ್ಕೊಂಡತಿ. ಹಂಗೆ ಅರ್ಧ ಚಮಚದಷ್ಟು ಅರಿಶಿನ. ಈಗ ಲೈಟಾಗಿ ಫ್ರೈ ಮಾಡ್ಕೋಬೇಕು. ನೀವು ಬೇಕು ಅಂದ್ರೆ ಚಕ್ಕೆ, ಲವಂಗ, ಏಲಕ್ಕಿ, ಕಾಳು ಮೆಣಸನ್ನೆಲ್ಲ ರುಬ್ಕೊಳ್ಳುವಾಗೂ ಸೇರಿಸ್ಕೋಬೋದು. ಈಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಎರಡು ಮೀಡಿಯಮ್ ಸೈಜ್ ಟೊಮ್ಯಾಟೊ ಸೇರಿಸ್ಕೊಂಡೇನಿ. ಆಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು. ನಾನು ಈ ಮಸಾಲೆ ಐಟಮ್ಸ್ನೆಲ್ಲ ರುಬ್ಬಿ ಹಾಕಿದ್ರೆ ಖಾಟ್ ಬಂದಂಗೆ ಆಕತಿ, ಹಾಗಾಗಿ ಈ ಚಕ್ಕೆ ಲವಂಗನೆಲ್ಲ ಒಗ್ಗರಣೆಗೆ ಸೇರಿಸ್ಕೊಂಡೇನಿ. ಅದಾದಮೇಲೆ ತರಕಾರಿನ ಕಟ್ ಮಾಡಿ ಇಟ್ಕೊಂಡಿತ್ತಲ್ಲ ಸೇರಿಸ್ಕೊಳತತಿ. ನಾನು ಬೀನ್ಸು, ಕ್ಯಾರೆಟು, ನವಿಲು ಕೋಸು, ಆಲೂಗಡ್ಡೆ, ಹಸಿ ಬಟಾಣಿ ಸೇರಿಸ್ಕೊಂಡೇನಿ. ಮತ್ತು ಅದಾದಮೇಲೆ ಗೋಬಿ. ನೀವು ಹಸಿ ಬಟಾಣಿ ಇಲ್ಲ ಅಂದ್ರೆ ಒಣ ಬಟಾಣಿನ ನೆನೆಸಿ ಕೂಡ ಸೇರಿಸ್ಕೊಂಡು ಮಾಡ್ಕೋಬೋದು. ಈಗ ಚೆಂದಾಗೆ ಕಾಯಿಪಲ್ಯನೆಲ್ಲ ಫ್ರೈ ಮಾಡ್ಕೋಬೇಕು ಒಂದೆರಡು ನಿಮಿಷ ಲೈಟಾಗಿ.
ಲೈಟಾಗಿ.
ನಮ್ಮ ಮನ್ಯಾಗಂತೂ ವೆಜ್ ಕುರ್ಮಾ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಸೊ ಹಂಗಾಗಿ ಸ್ವಲ್ಪ ಜಾಸ್ತಿನೇ ಮಾಡಿರ್ತೇನೆ. ಇದನ್ನು ನೀವು ದೋಸೆ, ಪೂರಿ, ಚಪಾತಿ ಎಲ್ಲದಕ್ಕೂ ಮಾಡ್ಕೋಬೋದು.
ಮಾಡ್ಕೋಬೋದು.
ಮೂರ್ನಾಲ್ಕು ಮೆಥಡ್ ಒಳಗೆ ಮಾಡ್ತೇನೆ ನಾನು ಕುರ್ಮಾನ. ನಿಮಗೆ ನೆಕ್ಸ್ಟ್ ವ್ಲಾಗ್ ಒಳಗೆ ಮತ್ತೆ ಶೇರ್ ಮಾಡ್ತೇನೆ ಬೇರೆ ಯಾವ ರೀತಿ ಮಾಡ್ತೇನೆ ಅಂಥೇಳಿ. ಈಗ ಹಸಿ ಕೊಬ್ಬರಿ ಮತ್ತು ಗೋಡಂಬಿನ ರುಬ್ಕೊಂಡಿತ್ತು, ಆ ಪೇಸ್ಟನ್ನು ಕೂಡ ಸೇರಿಸ್ಕೊಂಡೇನಿ. ಕೆಲವೊಬ್ಬರೆಲ್ಲ ಹಸಿ ಕೊಬ್ಬರಿ, ಗೋಡಂಬಿ, ಈ ಮಸಾಲೆ ಐಟಮ್ಸು ಮತ್ತು ಶುಂಠಿ ಬೆಳ್ಳುಳ್ಳಿ ಎಲ್ಲ ರುಬ್ಕೊಂಡು ಸೇರಿಸ್ಕೊತಾರೆ. ನಾನು ಎಲ್ಲ ಸಪ್ರೇಟಾಗಿ ಹಾಕಿರ್ತೇನೆ. ಜಸ್ಟ್ ಹಸಿಕಾಯಿ ಮತ್ತು ಗೋಡಂಬಿನ ಮಾತ್ರ ರುಬ್ಕೊಂಡು ಸೇರಿಸ್ಕೊಂಡೇನಿ. ಗೋಡಂಬಿ ಮಾತ್ರ ಒಳ್ಳೆ ಟೇಸ್ಟ್ ಕೊಡ್ತೈತಿ, ಒಳ್ಳೆ ಗ್ರೇವಿಗೆ ಥಿಕ್ನೆಸ್ ಕೊಡ್ತೈತಿ. ಸೊ ಹಾಗಾಗಿ ಗೋಡಂಬಿನ ಸೇರಿಸ್ಕೊಳ್ಳೋದು ಒಳ್ಳೆಯದು. ಸೊ ಈಗ ಅಚ್ಕಾರದ ಪುಡಿ ಖಾರಕ್ಕೆ ಅನುಗುಣವಾಗಿ, ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚದಷ್ಟು ಧನಿಯಾ ಪುಡಿ ಮತ್ತು ಗರಂ ಮಸಾಲ ಪುಡಿನೂ ನಾನು ಸೇರಿಸ್ಕೊಂಡಿದ್ನಿ, ಅದು ಸ್ಕಿಪ್ ಆಗೈತಿ.
ಉಪ್ಪು,
ಈಗ ನೀರು ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಸೇರಿಸ್ಕೋರಿ. ಭಾಳ ನೀರು ನೀರಾದ್ರೂ ಚಲೋ ಅನ್ಸಂಗಿಲ್ಲ, ಭಾಳ ಗಟ್ಟಿ ಆದರೂ ಚಲೋ ಇರೋಂಗಿಲ್ಲ. ಒಟ್ಟಿನಲ್ಲಿ ಒಂಥರ ಮೀಡಿಯಮ್ ಆಗಿರಬೇಕು. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೋಬೇಕು. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ಫೈನಲಾಗೆ ಇಷ್ಟು ಮಾಡ್ಕೊಂಡಾದಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಮೂರು ಸೀಟಿ ಕೂಗಿಸ್ಕೊಂಡ್ರೆ ಸಾಕ್ರಿ, ತರಕಾರಿ ಎಲ್ಲ ಸಾಫ್ಟ್ ಆಗ್ತಾವೆ. ಸೊ ನೋಡಿರಿ, ಈಗ ಒಂದು ಕುಕ್ಕರ್ ಮುಚ್ಚಳ ಮುಚ್ಚಿ ಮೂರು ಸೀಟಿ ಕೂಗಿಸ್ಕೊಳತೈತಿ.
ಭಾಳ ಏನು ಟೈಮ್ ಹತ್ತಂಗಿಲ್ಲ, ಪಟ್ಟಂತ ಮಾಡ್ಕೊಂಬಿಡ್ಬೋದು ಈ ತರಕಾರಿ ಕುರ್ಮಾನ. ನಂಗಂತೂ ಭಾಳ ಇಷ್ಟ, ನಮ್ಮ ಮನ್ಯಾಗ ಭಾಳ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಹಂಗಾಗಿ ಮಾಡಿರ್ತೇನೆ ಅವಾಗವಾಗ. ನೋಡಿರಿ ಈಗ ಆಲ್ರೆಡಿ ತರಕಾರಿ ಕುರ್ಮಾ ಮಾಡಿದ್ದನ್ನು ಎಲ್ಲರೂ ಊಟನೂ ಮಾಡಿ ಆಯಿತು. ಇಷ್ಟೇ ಇಷ್ಟು ಉಳ್ದೈತಿ, ಫೈನಲಾಗಿ ತೋರ್ಸಾತೇನೆ. ನಮ್ಮ ಮನೆಯವ್ರಿಗೂ ಡ್ಯೂಟಿಗೆ ಲೇಟ್ ಆಗಿತ್ತಲ್ಲ, ಹಾಗಾಗಿ ಅವ್ರು ಬೇಗ ಬೇಗ ಊಟ ಮಾಡಿದರು. ಅದಾದಮೇಲೆ ಶ್ರೇಯಸ್ ಚಿಂಟು ಕೂಡ ಬೇಗ ಬೇಗ ನಮ್ಮ ಮನೆಯವ್ರ ಜೊತೆನೇ ಊಟ ಮಾಡಿದ್ರಲ್ಲ, ಹಾಗಾಗಿ ಆಲ್ಮೋಸ್ಟ್ ಪಲ್ಯ ಖಾಲಿ ಆದಂಗೆ ಆಗೈತೆ, ಸ್ವಲ್ಪ ಉಳ್ದೈತೆ ರಾತ್ರಿಗೆ. ಅದಾದಮೇಲೆ ಎರಡು ಚಪಾತಿ ನನಗೋಸ್ಕರ ಇಟ್ಕೊಂಡಿದ್ನಿ. ಕುರ್ಮಾ ಅಂತೂ ಅಗದಿ ಮಸ್ತಾಗಿತ್ತು, ಎಲ್ಲರೂ ಹೇಳತ್ತಿದ್ರು.
ಈಗ ನೋಡ್ರಿ, ಈಗ ಮೂರು ಗಂಟೆ ಮಧ್ಯಾಹ್ನ ಊಟ ಎಲ್ಲ ಆಯಿತು. ಎಷ್ಟು ಬಿಸಿಲಿತ್ತು, ಈಗ ಜಸ್ಟು ಊಟ ಮಾಡುವಷ್ಟೊತ್ತಿಗೆ ಫುಲ್ ಮಳೆ ಬರೋ ಥರ ಆಗೈತಿ. ವೆದರ್ ಫುಲ್ ಚೇಂಜ್ ಆಗೈತೆ ನೋಡ್ರಿ. ಒಂಥರ ಚಂದ ಅನ್ಸತೈತಿ. ಇಷ್ಟೋ ತನಕ ಫ್ಯಾನ್ ಹಾಕಿದ್ವಿ, ಅಷ್ಟು ಸೆಕೆ ಇತ್ತು. ಈಗ ಸಡನ್ನಾಗಿ ಮಳೆ ಬರೋ ಥರ ಅನ್ಸತೈತಿ. ಟೆರೆಸ್ ಮೇಲೆ ಹಾಕಿರೋ ಅರ್ವಿ ಎಲ್ಲ ತೆಗೆದ್ಬಿಟ್ನಿ. ಮಳೆ ಫುಲ್ ಬರೋ ಥರನ ಐತಿ ಈಗ, ಇನ್ನೇನು ಬಂದೇ ಬಿಡ್ತೈತೇನೋ ಅನ್ನೋ ಥರ. ಇನ್ನು ಬಂದ್ಮೇಲೆ ಓಡಾಡೋದು ಬೇಡ ಅಂದ್ಕೊಂಡು ತೆಗೆದೇನಿ. ಗೊತ್ತಿಲ್ಲ, ಒಟ್ನಲ್ಲಿ ಫುಲ್ ಮಳೆ ಬರೋ ಥರ ವೆದರ್ ಐತಿ. ನನಗೆ ಭಾಳ ಇಷ್ಟ ಇದು, ಯಾಕಂದರೆ ಈಗ ಆಲ್ಮೋಸ್ಟ್ ಒಂದು ತಿಂಗಳಾಯ್ತೇನೋ ಫುಲ್ ಸೆಕೆನ ಅನ್ಸಕತ್ತಿತ್ತು. ಈಗ ಮಳೆ ಬರೋಂಗೆ ಅನ್ಸತೈತಲ್ಲ, ಒಂಥರ ವೆದರ್ ಕೂಲಾಗಿ ವೆದರ್ ಚಂದ ಅನ್ಸಕತ್ತೈತಿ.
ನೋಡ್ರಿಲ್ಲೇ ಹೊರಗಡೆ ವೆದರ್ ಯಾವ ರೀತಿ ಐತೆ ಅಂತ. ಮಧ್ಯಾಹ್ನ ಮೂರು ಗಂಟೆ ಡೈಲಿ ಇಷ್ಟೊತ್ತಿನ್ಯಾಗ ಹಂಗೆ ಸುಡು ಬಿಸಿಲಿರೋದು, ಹೊರಗಡೆ ಹೋಗೋಕ್ಕಾಗ್ತಿರ್ಲಿಲ್ಲ. ಇವತ್ತಂತೂ ಎಲ್ಲಿ ಫುಲ್ ಕತ್ಲಾಗ್ಬಿಡ್ತೈತೇನೋ ಅನ್ನೋ ಥರ ವೆದರ್ ಇತ್ತು. ನನಗಂತೂ ಈ ವೆದರ್ ಭಾಳ ಇಷ್ಟ, ಒಂಥರ ಕೂಲಾಗಿರ್ತೈತಿ. ಸೊ ಹೊರಗಡೆ ಹಾಗೆ ಒಂದು ರೌಂಡ್ ನೋಡಾತಿದ್ನಿ, ಖುಷಿ ಅನ್ಸತ್ತಿತ್ತು. ಭಾಳ ದಿವ್ಸದ ನಂತರ ತಂಪು ಗಾಳಿ ಬಿಸಾತಿತ್ತು. ಬಿಸಿಲ ಶುರು ಆಗೈತಲ್ರಿ ಈಗ ಸದ್ಯಾಗ.
ಹಂಗೆ ನಮ್ಮ ಚಿಂಟು ಇಲ್ಲದ ನೋಡ್ರಿ, ಏನು ಮಾಡತ್ತಾನೋ. ಮ್ಯಾಥ್ಸ್ ಬರ್ದೇನೋ ಅವ್ನಿಗೆ ತಲೆನೋವು ಬಂತಂತ ಅಲ್ಲ ಚಿಂಟು, ಥಿಂಕ್ ಮಾಡಿ ಮಾಡಿ ಅವ್ನಿಗೇನೋ ತಲೆನೋವು ಬಂತಂತ ಬಂದ ತಕ್ಷಣ ಹೇಳಕತ್ತಿದ್ದ. ಮೇನ್ ಫಸ್ಟ್ ಮ್ಯಾಥ್ಸ್ ಐತಿ ಚಲೋ ಆಯ್ತು ಅಂದ್ಕೊಂಡು ನಾನು, ಇನ್ಯಾವುದು ಅಷ್ಟೊಂದು ಟಫ್ ಅನ್ಸೋದಿಲ್ಲ. ಸೊ ಮ್ಯಾಥ್ಸ್ ಅಂತ ಯಾವಾಗ ಗೊತ್ತಾಯ್ತಲ್ಲ ಫಸ್ಟು, ಅವಾಗಿಂದ ನಾನು ಡೈಲಿ ಅವ್ನಿಗೆ ಮ್ಯಾಥ್ಸ್ ಪ್ರಾಕ್ಟೀಸ್ ಮಾಡಿಸ್ಕೊತಾನೆ ಇದ್ನಿ. ಮತ್ತು ಲ್ಯಾಂಗ್ವೇಜಸ್ ಆಗಲಿ, ಇ ವಿ ಎಸ್ ಇವೆಲ್ಲ ಅಷ್ಟೊಂದೇನಿಲ್ಲ, ನಾಲ್ಕು ನಾಲ್ಕು ಲೆಸನ್ ಅಷ್ಟೇ ಕೊಟ್ಟರು. ಇ ವಿ ಎಸ್ ಜಾಸ್ತಿ ಕೊಟ್ಟರು, ಉಳಿದಿರೋ ಸಬ್ಜೆಕ್ಟ್ ಎಲ್ಲ ಸ್ವಲ್ಪ ಮೂರು ನಾಲ್ಕು ಲೆಸನ್ ಅದಾವು, ಟೆನ್ಷನ್ ಇಲ್ಲ. ಇ ವಿ ಎಸ್ ಒಂದು ಹತ್ತು ಲೆಸನ್ ಇರ್ಬೋದು. ಆಮೇಲೆ ಮೇನ್ ಏನಂದ್ರೆ ಇ ವಿ ಎಸ್ ಒಳಗೆ ಯಾವುದೂ ಕ್ವಶನ್ ಆನ್ಸರ್ ಬರ್ಸೋದಿಲ್ಲ, ಇವರು ಓನಾಗಿ ಬರೆದು ಓನಾಗಿ ಎಲ್ಲ ಪ್ರಿಪೇರ್ ಆಗಬೇಕಾಗ್ತೈತಿ. ನೋಟ್ಸ್ ಅಷ್ಟೊಂದು ಕೊಡೋದಿಲ್ಲ. ಅದು ನನಗೆ ಮೆಥಡ್ ಇಷ್ಟ ಆಗ್ತೈತಿ. ಯಾಕಂದ್ರೆ ಆ ಥರ ಇದ್ದಾಗ ನಾವು ಒಂದೊಂದು ಪಾಯಿಂಟ್ ಬಿಡ್ದನು ಟೆಕ್ಸ್ಟ್ ಬುಕ್ ಓದ್ತೇವೆ. ನೋಟ್ಸ್ ಎಲ್ಲ ಕೊಟ್ಬಿಟ್ರೆ ಎಲ್ಲರೂ ಏನು ಮಾಡ್ತಾರೋ, ನೋಟ್ಸ್ ಎಲ್ಲ ಬಾಯಾಟ್ ಹೊಡೆದ್ಬಿಡ್ತಾರೆ. ಸೊ ನೋಡ್ರಿ ಈಗ ಅವ್ನಿಗೆ ಸುಸ್ತಾಗೈತೆ ಅಂತೇಳಿ ಗೇಮ್ ಮಾಡತ್ತಾನು. ಆಲ್ಮೋಸ್ಟ್ ನನಗೂ ಎಕ್ಸಾಮ್ ಇದ್ದಂಗೆ ಈಗ ಅವ್ನ ಎಕ್ಸಾಮ್ ಮುಗಿಯೋವರೆಗೂ, ಎಲ್ಲ ಪೇರೆಂಟ್ಸ್ಗೂ ಅಷ್ಟೇ, ಅವ್ರ ಮಕ್ಳ ಎಕ್ಸಾಮ್ ಮುಗಿಯೋವರೆಗೂ ಅವ್ರದ್ದು ಎಕ್ಸಾಮ್ ಇದ್ದಂಗನ. ಹಾಗಾಗಿ ನನಗೂ ಫ್ರೀಯಾಗಿ ಈಗ ಟಿ ವಿನೂ ನೋಡೋಕ್ಕಾಗವಲ್ತು. ಸ್ವಲ್ಪ ಫ್ರೀಯಾಗಿ ಕೂತ್ಕೊಂಡ್ರೂ ಓದಿಸ್ಬೇಕಲ್ಲ, ಎಕ್ಸಾಮ್ ಬಂತಲ್ಲ ಅಂತ ಅನ್ನಿಸ್ತಿರ್ತೈತಿ. ನೆಕ್ಸ್ಟ್ ಬುಧವಾರ ಈ ಒಂದು ಎಕ್ಸಾಮ್ ಮುಗೀತಾವು, ಆಮೇಲೆ ನಾನು ಫ್ರೀ, ಚಿಂಟುನು ಫ್ರೀ. ಶ್ರೇಯಸ್ದು ಫುಲ್ ಎಕ್ಸಾಮ್ ಬುಧವಾರ ಮುಗೀತಾವು.
ಈ ಬ ಈ ಬುಧವಾರ ಶ್ರೇಯಸ್ಸಂದು ಮುಗಿತಾವು, ನೆಕ್ಸ್ಟ್ ಬುಧವಾರ ಚಿಂಟುಂದು ಮುಗಿತಾವೆ ನೋಡಿರಿ. ಮೇನ್ ಏನಂದ್ರೆ ಚಿಂಟುಗೆ ಒಂದೊಂದು ದಿವಸ ಗ್ಯಾಪ್ ಕೊಟ್ಟಾರು, ಸೋಮವಾರ, ಬುಧವಾರ, ಶುಕ್ರವಾರ, ನೆಕ್ಸ್ಟ್ ಸೋಮವಾರ ಬುಧವಾರ ಆ ಥರ ಅವನಿಗೆ ಗ್ಯಾಪ್ ಇರೋದ್ರಿಂದ ಏನೂ ಟೆನ್ಷನ್ ಇಲ್ಲ, ಆರಾಮಾಗಿ ಓದಿಸ್ಬೋದು. ಗ್ಯಾಪ್ ಇಲ್ಲ ಅಂದ್ರೆ ಮತ್ತೆ ಇಷ್ಟೊತ್ತಿಗೆ ನಾನು ಓದಿಸ್ಕೊಂಡು ಕುತ್ಕೋಬೋದಾಗಿತ್ತು. ಸ್ವಲ್ಪ ಅವನು ರಿಲ್ಯಾಕ್ಸ್ ಮಾಡಲಿ, ಆಮೇಲೆ ಒಂದು ನಾಲ್ಕೂವರೆ ಐದು ಗಂಟೆಗೆ ಓದ್ಸೋಕೆ ಶುರು ಮಾಡಬೇಕು ಅಂತ ಅಂದ್ಕೊಂಡೆ.
ನೋಡ್ರಿ, ಈಗ ಮೂರುವರೆ ಆಗೈತೆ, ಮಳೆ ಬಂದ ಬಿಡ್ತು. ಜಿಟಿ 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 ನಿಮಗೆ ಹನಿ ಗೊತ್ತಾಗತ್ತಿರ್ಬೋದು. ಸ್ವಲ್ಪ ಮಳೆ ಜೋರಾಗೇನ ಬರತ್ತಿತ್ತು. ಮೇಲ್ಗಡೆ ಬಾಲ್ಕನಿ ಒಳಗೆ ಕೂತ್ಕೊಂಡು ಹಂಗೆ ನೋಡತ್ತಿದ್ನಿ. ಹಂಗೆ ನಿಮ್ಮ ಜೊತೆನೂ ಒಂದು ಸ್ಮಾಲ್ ಕ್ಲಿಪ್ಪನ್ನ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು. ಚಂದ ಅನ್ಸತ್ತಿತ್ತು ವೆದರೆಲ್ಲ ಹಾಗಾಗಿ. ಮತ್ತು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನೆ. ಇನ್ನು ಮುಂದೆ ನಾನು ಮಿಸ್ ಮಾಡದೆ ವ್ಲಾಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿರ್ತೇನೆ. ಜಸ್ಟ್ ಒಂದು ಅಪ್ಡೇಟ್ ಕೊಡಬೇಕಾಗಿತ್ತು, ಹಾಗಾಗಿ ಇವತ್ತಿನ ವ್ಲಾಗ್ ಮಾಡಿದ್ನಿ.
ಮಾಡಿದ್ನಿ.
ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ. ಯಾಕಂದ್ರೆ ಭಾಳ ಜನ ಮಿಸ್ ಮಾಡ್ಕೊಳತ್ತಿದ್ರಿ. ಅವರೆಲ್ರಿಗೂ ನಾನು ಏನು ಹೇಳಬೇಕು ಗೊತ್ತಾಗತ್ತಿಲ್ಲ ನನ್ನ ಮೇಲೆ ಇಟ್ಟಿರುವಂಥ ಪ್ರೀತಿಗೆ. ಸೊ ಇನ್ನು ಮುಂದೆ ಖಂಡಿತವಾಗಿಯೂ ನಾನು ಮಿಸ್ ಮಾಡದೆ ವ್ಲಾಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿರ್ತೇನೆ. ಮತ್ತು ಸಿಗೋಣ. ನಮಸ್ಕಾರ, thank you.